ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಸರ್ತಿ ಈ ಒಂದು ಹೊಸ ವಿಡಿಯೋಲ್ಲಿ ನಿಮ್ಮೆಲ್ಲರಿಗೂ ಯೇಸು ಸ್ವಾಮಿ ನಾಮದಲ್ಲಿ ಸ್ವಾಗತ. ಆ, ಈ ಒಂದು ಸಮಯದಲ್ಲಿ ನಾವು ನೋಡುವ ಒಂದು ವಿಷಯ ಏನಂದರೆ, ಒಬ್ಬ ಮನುಷ್ಯ ಸತ್ತ ಮೇಲೆ ಅವನು ಏನಾಗ್ತಾನೆ, ಆ ಒಂದು ಆತ್ಮ ಎಲ್ಲಿಗೆ ಹೋಗ್ತದ, ಅವನು ದೆವ್ವಾಗ್ತಾನ ಇಲ್ಲ ಮತ್ತೇನಾಗ್ತಾನ ಅಂತ ನಾವು ವಾಕ್ಯದಿಂದ ನೋಡರಿ. ಯಾಕಂದ್ರೆ ಈ ಒಂದು ಸಮಯದಲ್ಲಿ ಅನೇಕ ಜನರು ಏನು ಮಾಡತ್ತಾರ ಅಂದ್ರೆ, ಸುಳ್ಳು ಬೋಧಕರಾಗಲಿ ಸುಳ್ಳು ಪ್ರವಾದಿಗಳಾಗಲಿ ತಮ್ಮ ಸ್ವಂತ ಲಾಭಕ್ಕೋಸ್ಕರ ಏನು ಹೇಳತ್ತಾರ ಅಂದ್ರೆ, ಸತ್ತ ಮೇಲೆ ಅವ್ರು ದೆವ್ವಾಗಿ ಬಂದು ನಿಮ್ಗೆ ಹಿಡ್ದಾರ, ನಿಮ್ಮ ಗಂಡಗೆ ಹಿಡ್ದಾರ, ನಿಮಗೆ ಕಾಡಿಸ್ಲತ್ತಾರ ಅಂತೆಲ್ಲ ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡತ್ತಾರ. ಆದ್ರೆ ನಿಜವಾಗಿ ಸತ್ಯವೇದ ಆ ಥರನ ಹೇಳತ್ತದ. ನಾವು ಒಂದು ರೀತಿಯಾಗಿ ದೇವರ ವಾಕ್ಯದಾಗ ನೋಡರಿ. ಏನಂದ್ರೆ ನಾವು ನೋಡ್ಬೇಕಾದ್ರೆ ಇಲ್ಲಿ ನಾವು ಸಾಲಮನ್ ಬರೆದಂಥ ಒಂದು ಆ, ವಾಕ್ಯದಲ್ಲಿ ಎಕ್ಲಿಸಿಯಾಸ್ಟಿಸ್ ಚಾಪ್ಟರ್ ಟ್ವೆಲ್ ಸೆವೆನಲ್ಲಿ ಏನು ಹೇಳ್ತದ ಅಂತಂದ್ರೆ, So at the death the spirit will return to God who gave it ಅಂತ ಹೇಳ್ತಿದೆ. ಏನು ಹೇಳತ್ತದ ಅಂತಂದ್ರೆ, ನಮ್ಮ ಆತ್ಮ ಯಾರು ಕೊಟ್ರ, ದೇವ್ರು ಕೊಟ್ರ, ದೇವರಿಗೆ ಮತ್ತು ರಿಟರ್ನ್ ಆಗಿ ಹೋಗ್ತದ ಅಂಥೇಳಿ ಹೇಳತ್ತಾರ. ಮತ್ತು so at the death one spirit returns to God while the body on earth decays or is destroyed. ಏನು ಹೇಳ್ತದೆ ಅಂದ್ರೆ, ದೇವ್ರು ಕೊಟ್ಟಿಂದ ಆತ್ಮದ ಅದು ರಿಟರ್ನ್ ದೇವ್ರ ಬಳಿಗೆ ಹೋಯ್ತದಂತ. ಮತ್ತು ನಮ್ಮ ದೇಹ ಏನದ, ಅದು ಮಣ್ಣದ, ಅದು ಮಣ್ಣಿಗೆ ಹೋಯ್ತದ ಅಂತ ಹೇಳೋದು. ಆದ್ರೆ ಇವಾಗ ಕೆಲವೊಂದು ಸುಳ್ಳು ಪ್ರವಾದಿಗಳೆಲ್ಲ ಏನು ಮಾಡತ್ತಾರ ಅಂತಂದ್ರೆ, ಸತ್ತಿ ದೆವ್ವಾಗಿ ಬಂದ್ರೆ ನಿಮ್ಗೆ ಹಿಡ್ದಾರ, ನಿಮ್ಗೆ ಕಾಡಿಸ್ಲತ್ತಾರ, ನನಗೆ ಪವಿತ್ರಾತ್ಮ ಹೇಳತ್ತದ ಅಂಥೇಳಿ ಸುಳ್ಳು ಹೇಳತ್ತಾರ. ಅಂಥವರಿಗೆಲ್ಲ ನೀವು ನಂಬಿ ಮೋಸ ಹೋಗ್ಬೇಡ್ರಿ. ದೇವ್ರ ವಾಕ್ಯ ಕಲ್ಕೋರಿ, ದೇವ್ರ ವಾಕ್ಯ ನಿಮ್ಗೆ ರಕ್ಷಣೆ ಮಾಡ್ತದ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು. ಯೇಸು ಸ್ವಾಮಿ ನಾಮದಲ್ಲಿ ಎಲ್ರಿಗೂ ವಂದನೆಗಳು.